ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕನೇ ವಯಸ್ಸಿಗೆ ನನ್ಗಿದೆಲ್ಲ ಬೇಕಿತ್ತಾ? ಪರಪ್ಪನ ಅಗ್ರಹಾರ ಜೈಲಿನ ಅನುಭವ ಬಿಚ್ಚಿಟ್ಟ Sonu Srinivas Gowda. Bigg Boss Kannada O T T ಖ್ಯಾತಿಯ ಸೋನು ಶ್ರೀನಿವಾಸ್ ಗೌಡ ಅವರು ಅಕ್ರಮವಾಗಿ ಹೆಣ್ಣು ಮಗುವೊಂದನ್ನು ದತ್ತು ಪಡೆದರು ಎನ್ನುವ ಆರೋಪದ ಕಾರಣಕ್ಕೆ ಹದಿನಾಲ್ಕು ದಿನಗಳ ಕಾಲ ಪರಪ್ಪನ ಅಗ್ರಹಾರದಲ್ಲಿದ್ದರು. ಜೈಲಿನ ಅನುಭವ ಹೇಗಿತ್ತು ಎಂದು ಸೋನು ಗೌಡ ಅವರು ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹಂಚಿಕೊಂಡಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ನೋಡಿ. ಸೋನು ಗೌಡ ವಿರುದ್ಧ ಅಕ್ರಮವಾಗಿ ಹೆಣ್ಣು ಮಗು ದತ್ತು ಪಡೆದರು ಎಂಬ ಆರೋಪ. ಪರಪ್ಪನ ಅಗ್ರಹಾರದಲ್ಲಿ ಹದಿನಾಲ್ಕು ದಿನಗಳನ್ನ ಕಳೆದು ಬಂದಿರುವ ಸೋನು ಗೌಡ ಫಸ್ಟ್ ಟೈಮ್ ಜೈಲಿನ ಅನುಭವವನ್ನ ಹಂಚಿಕೊಂಡ ಸೋನು ಗೌಡ ಅಕ್ರಮವಾಗಿ ಬಾಲಕಿಯನ್ನು ದತ್ತು ಪಡೆದ್ರು ಅನ್ನುವ ಆರೋಪದಡಿ Bigg Boss Kannada O T T season ಒಂದು ಖ್ಯಾತಿಯ sonu srinivas gowda ಅವರನ್ನ ಪೊಲೀಸರು ಬಂಧಿಸಿದ್ರು. ಅನಂತರ ಸೋನು ಗೌಡಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿತ್ತು. ಏಪ್ರಿಲ್ ಆರರ ಸಂಜೆ ಪರಪ್ಪನ ಅಗ್ರಹಾರದಲ್ಲಿರುವ ಕೇಂದ್ರ ಕಾರಾಗೃಹದಿಂದ ಸೋನು ಅವರನ್ನ ಬಿಡುಗಡೆ ಮಾಡಲಾಗಿತ್ತು. ಈ ಜೈಲಿನ ಅನುಭವ ಹೇಗಿತ್ತು ಎಂದು ಸೋನು ಗೌಡ ಅವರು ತಮ್ಮ ಯೂಟ್ಯೂಬ್ ವಿಡಿಯೋದಲ್ಲಿ ಹೇಳಿಕೊಂಡಿದ್ದಾರೆ. ನಾನು ಈಗ ಮಾತನಾಡೋ ಹಾಗಿಲ್ಲ. ನಾನು ಯಾಕೆ ಜೈಲಿಗೆ ಹೋದೆ, ಏನಾಯ್ತು, ಪ್ರತಿಕ್ರಿಯೆ ಕೊಡಿ ಅಂತ ಅನೇಕರು ಮೆಸೇಜ್ ಮಾಡ್ತಿದ್ದಾರೆ. ಆದ್ರೆ ನಾನು ಈ ಬಗ್ಗೆ ಮಾತನಾಡುವ ಹಾಗೆ ಇಲ್ಲ. ನನಗೆ ಮಾಧ್ಯಮದ ಮುಂದೆ ಬಂದು ಮಾತನಾಡಬೇಡಿ ಅಂತ ಹೇಳಿದ್ದಾರೆ. ಇನ್ನೂ ಕೇಸ್ ನಡೆಯುತ್ತಿದೆ, ಇದು ಮುಕ್ತಾಯವಾದ ಬಳಿಕ ಮಾತನಾಡುತ್ತೇನೆ ಎಂದು sonu srinivas gowda ಹೇಳಿದ್ದಾರೆ. ಇದೆಲ್ಲ ನನಗೆ ಬೇಕಿತ್ತಾ? ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕನೇ ವಯಸ್ಸಿಗೆ ಇದೆಲ್ಲ ಬೇಕಿತ್ತಾ ಅಂತ ಅನ್ನಿಸ್ತು. ನಾನು ಏನೂ ತಪ್ಪು ಮಾಡಿಲ್ಲ. ಆದಷ್ಟು ಬೇಗ ಈ ಸಮಸ್ಯೆಗೆ ಉತ್ತರ ಸಿಗುತ್ತದೆ. ನಾನು ಮೊದಲಿನ ತರ ಓಡಾಡಿಕೊಂಡು ವಿಡಿಯೋ ಮಾಡುತ್ತಾ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತಿದ್ದೇನೆ. ಜೈಲಿನ ಅನುಭವವನ್ನ ನಾನು ಹೇಳಿಕೊಳ್ಳಬೇಕು. ನಾವು ಬೇರೆ ದೇಶದಲ್ಲಿ ಇರೋದಿಕ್ಕೂ ಜೈಲಿನಲ್ಲಿ ಇರೋದಿಕ್ಕೂ ತುಂಬಾ ವ್ಯತ್ಯಾಸ ಇದೆ ಎಂದು sonu srinivas gowda ಹೇಳಿದ್ದಾರೆ. ಜೈಲಿನಲ್ಲಿದ್ದಾಗ ಲೈಫ್ ಏನು ಅಂತ ಅರ್ಥ ಆಗತ್ತೆ. ಜೈಲಿನಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕು. ಮೊಬೈಲ್ ಇಲ್ಲ, ಏನೂ ಇಲ್ಲ. ಮೂರು ದಿನಕ್ಕೊಮ್ಮೆ ನಾವು ನಮ್ಮ ಮನೆಯವರ ಜೊತೆ, ವಕೀಲರ ಜೊತೆ ಮಾತನಾಡಬಹುದು. ಅದರಲ್ಲಿಯೂ ಮಾತನಾಡೋಕೆ ಮೂರರಿಂದ ನಾಲ್ಕು ನಿಮಿಷ ಟೈಮ್ ಕೊಡ್ತಾರೆ. ನನಗೆ ಮಾತಾಡೋಕೆ ಟೈಮ್ ಕೊಟ್ಟರು ಮಾತಾಡೋಕೆ ಇಷ್ಟವೇ ಇರ್ಲಿಲ್ಲ.
ಆ ನಾಲ್ಕು ಗೋಡೆ ಮಧ್ಯೆ ಇರುವಾಗ ನಮಗೆ ನಿಜವಾದ ಬದುಕು ಏನು ಎಂದು ಅರ್ಥ ಆಗುತ್ತೆ. ನಮ್ಮ ಲೈಫ್ನಲ್ಲಿ ಏನಾಯ್ತು, ನಾವು ಏನು ಮಾಡಿಕೊಂಡ್ವಿ ಅಂತ ಅರ್ಥ ಆಗುತ್ತೆ ಎಂದು ಸೋನುಗೌಡ ಹೇಳ್ತಾರೆ. ಜೈಲಿನಲ್ಲಿ ನಮ್ಮ ಅಕ್ಕಪಕ್ಕ ಯಾರ್ಯಾರೋ ಅಪರಾಧ ಮಾಡುವವರು ಇರ್ತಾರೆ. ಅವರ ಮಧ್ಯೆ ನಾವು ಇರೋದು ಸುಲಭ ಅಲ್ವೇ ಅಲ್ಲ. ನಾನು ಜೈಲಿನಲ್ಲಿ ಕಳೆದ ಹದಿನೈದು ದಿನಗಳನ್ನ ಮರೆಯಲಾಗದು. ನಾನು ಹೊರಗಡೆ ಬಂದ ಮೇಲೆ ಸೋಷಿಯಲ್ ಮೀಡಿಯಾ ನೋಡಿದೆ. ಸಾಕಷ್ಟು ಜನರು ನನ್ನನ್ನ ಬೆಂಬಲಿಸಿ ಮಾತನಾಡಿರುವುದು ಗೊತ್ತಾಯ್ತು. ಟ್ರೋಲ್ ಪೇಜ್ಗಳು ಕೂಡ ನನಗೆ ಬೆಂಬಲ ಕೊಟ್ಟಿದ್ದಾರೆ. ನಾನು ನಿರೀಕ್ಷೆ ಮಾಡ್ದೇನೆ ನನಗೆ ಪಾಸಿಟಿವ್ ಆಗಿ ಪ್ರತಿಕ್ರಿಯೆ ನೀಡಿದ್ದಾರೆ ಎಂದಿದ್ದಾರೆ ಸೋನುಗೌಡ. ಇನ್ನು ನಟಿ ಸೋನುಗೌಡ ಜೈಲಿನಿಂದ ಹೊರಬಂದಿದ್ರು ಕೂಡ ಸಂಭ್ರಮದಿಂದ ಯುಗಾದಿ ಹಬ್ಬ ಆಚರಿಸಿದ್ದಾರೆ. ಸುಂದರವಾದ ಸೀರೆ ಉಟ್ಟು ಹಬ್ಬವನ್ನ ಸಂಭ್ರಮಿಸಿದ್ದಾರೆ. ಕನ್ನಡ ಬಿಗ್ ಬಾಸ್ ಮನೆಯಲ್ಲಿ ಸುದ್ದಿಯಾಗಿದ್ದ ರೀಲ್ಸ್ ರಾಣಿ ಸೋನುಗೌಡ ಅವರು ಸಂಭ್ರಮದಿಂದ ಯುಗಾದಿ ಹಬ್ಬವನ್ನ ಆಚರಿಸಿದ್ದಾರೆ. ಸುಂದರವಾದ ಸೀರೆ ಉಟ್ಟುಕೊಂಡು ಆಕರ್ಷಕವಾಗಿ ಪೋಸ್ ಕೊಟ್ಟಿದ್ದಾರೆ. ಅವರ ಯುಗಾದಿ ಹಬ್ಬದ ವಿಶೇಷ ಫೋಟೋಗಳನ್ನ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅವು ಈಗ ವೈರಲ್ ಆಗಿವೆ. ಈ ಫೋಟೋಗಳಿಗೆ ಅನೇಕರು ಕಾಮೆಂಟ್ ಮಾಡಿದ್ದಾರೆ. ಜೀವನದಲ್ಲಿ ಕೆಲವು ಕೆಟ್ಟ ಘಟನೆಗಳು ನಾವು ನಿರೀಕ್ಷಿಸಿದ ಹಾಗೆ ಬಂದು ಹೋಗುತ್ತೆ. ಹಾಗೆ ಒಳ್ಳೆಯ ದಿನಗಳು ನಾವು ನಿರೀಕ್ಷಿಸದ ಹಾಗೆ ಬರುತ್ತವೆ. ಹೆಣ್ಣಿಗೆ ಗೌರವ ತನ್ನ ನಡತೆ ಮತ್ತು ಹಾಕುವ ಬಟ್ಟೆಯ ಮೇಲೆ ನಿರ್ಧಾರವಾಗಿರುತ್ತೆ. ಪ್ರಕೃತಿಯಲ್ಲಿ ಹಳೆಯ ಎಲೆಗಳು ಉದುರಿ ಹೊಸ ಚಿಗುರು ಬಂದಂತೆ ನಿನ್ನ ಜೀವನ ಪ್ರಾರಂಭವಾಗಲಿ ಎಂದು ನೆಟ್ಟಿಗರೊಬ್ಬರು ಫೋಟೋಗೆ ಕಮೆಂಟ್ ಮಾಡಿದ್ದಾರೆ. ಒಂದು ಹುಡುಗಿ ಒಂದು ಹೆಣ್ಣು ಮಗುವನ್ನ ಅನಧಿಕೃತವಾಗಿ ದತ್ತು ತೆಗೆದುಕೊಂಡಿದ್ದಾಳೆ ಎಂದು ಅವಳನ್ನ ಅರೆಸ್ಟ್ ಮಾಡಿದ ಪೊಲೀಸ್ ಅಧಿಕಾರಿಗಳು ಹಾಗೂ ಅವಳ ಮೇಲೆ ಕೇಸ್ ಹಾಕಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳೇ, ನಿಮಗೆಲ್ಲ ಅದೆಷ್ಟೋ ಚಿಕ್ಕ ಚಿಕ್ಕ ಮಕ್ಕಳು ಭಿಕ್ಷೆ ಬೇಡೋದು ಕಾಣಲ್ವಾ? ಅಂತ ಮಕ್ಕಳಿಗೆ ಶಿಕ್ಷಣ ಕೊಡಿಸಲು ನಿಮಗೆ ಸಾಧ್ಯವಿಲ್ವಾ? ಹಾಗೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆ ಮಾಡುವವರ ವಿರುದ್ಧ ಧ್ವನಿ ಎತ್ತೋಕೆ ಆಗಲ್ವಾ? ಸೌಜನ್ಯನ ಕೊಲೆ ಕೊಲೆ ಮಾಡಿದವರು ಯಾರು ಎಂದು ಗೊತ್ತು ಇದ್ರೂ ಕೂಡ ಯಾಕೆ ಅವರ ಮೇಲೆ ನೀವು ಧ್ವನಿ ಎತ್ತುತ್ತಿಲ್ಲ ಎಂದು ಸೇವಂತಿ ದತ್ತು ವಿಚಾರವಾಗಿ ಕಮೆಂಟ್ ಮಾಡಿದ್ದಾರೆ. Thanks for watching friends. ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ.